ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಏಳನೇ ವೇತನ ಆಯೋಗವನ್ನ ಹೆಚ್ಚಳ ಮಾಡಿದ್ದೇವೆ. ಅನುದಾನಿತ ಶಾಲೆಗಳನ್ನು ಉಳಿಸಲು ಶಿಕ್ಷಕರ ನೇಮಕಾತಿ ಮಾಡ್ತೇವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. shivamogga ದಲ್ಲಿ ಮಾತನಾಡಿದ ಅವರು, ಏಳನೇ ವೇತನ ಆಯೋಗ ಆಗಸ್ಟ್ನಿಂದ ಜಾರಿಗೆ ಬರಲಿದೆ ಎಂದರು.
ಅಮ್ಮ ಕುತ್ಕೊಳ್ಳಿ. ಏನಾಗ್ಬಿಟ್ಟಿದೆ ನನ್ನ ಇಲಾಖೆಯಲ್ಲಿ ಈ ಹತ್ತಿಪ್ಪತ್ತು ವರ್ಷ ಸಾಲ್ವ್ ಆಗದೆ ಇರೋದು ತಂದು ನನ್ನ ನನ್ನ ತಲೆ ಮೇಲಿದೆ. ಎಲ್ಲರಿಗೂ ಏನು ಒಂದು ಕಾನ್ಫಿಡೆನ್ಸ್ ಇಲ್ಲ, ಮಧುರ್ ಸಾಲ್ವ್ ಮಾಡ್ತಾರೆ ಮಾಡ್ತಾರೆ. ಹೇಗೆ ಸುಮಾರಷ್ಟು ನಾವು ಒಂದು ಹಂತನ ತಂದಿದ್ದೀವಿ. ಈ ಕೆಲವು ವಿಚಾರ ಇದಾವಲ್ಲ, ಅದು ಕೈ ಹಾಕಿದಷ್ಟು ಪ್ರಾಬ್ಲಮ್ ಆಗ್ತವೆ, ಇನ್ನೊಬ್ರಿಗೆ ತೊಂದರೆ ಆಗುತ್ತೆ. ಸಿ, ಇವ್ರಿಗೆ ಸಹಾಯ ಮಾಡ್ಬೇಕಂತ ಆಸೆ ನನಗೆ, ಬಟ್ ಇನ್ನೊಬ್ರು ಏನು ಮಾಡ್ತಾರೆ, ನಮಗೆ ತೊಂದರೆ ಆಗುತ್ತೆ ಅಂತ. ಈಗ for example seventh pay highest ನಾನೇ ಇದು ಏನು ಪ್ರಣಾಳಿಕೆಯ ಉಪಾಧ್ಯಕ್ಷ, ಪ್ರಣಾಳಿಕೆಯಲ್ಲಿ ನಾವು ಕಮಿಟ್ಮೆಂಟ್ ಕೊಟ್ಟಿದ್ವಿ, ಹೌದಾ? ಕರೆಕ್ಟ್ ತಾನೆ? That was one our one of our guarantee. ಏನಂದರೆ ಸೆವೆಂತ್ ಪೇನ ನಾವು ಅನುಷ್ಠಾನ ಮಾಡ್ತೀವಿ ಅಂತ. ಬಂದಮೇಲೆ ಮಾಡಿದ್ವಲ್ಲ, ಹಿಂದೆ ಮುಂದೆ ನೋಡೋಕೆ ಹೋಗಲಿಲ್ಲ. ಅದರೊಳಗೆ forty five percent ಅವ್ರ ಫಾರ್ಟಿ ಪರ್ಸೆಂಟ್ ಎಲ್ಲ ಇರೋರು ನಮ್ಮ ಟೀಚರ್ಸೇ. ಈಗ ಮೋಸ್ಟ್ಲಿ ಡಿ ಸಿ ಅವ್ರಿಗೂ ಜಾಸ್ತಿ ಆಯಿತಾ? ನಿಮಗೆಲ್ಲ ಆಗಲ್ಲ? ಹಾಂ, ನಿಮ್ಮದು ಸೆಂಟ್ರಲ್ ಗೌರ್ಮೆಂಟಾ? ಹಂಗಾರೆ ಮೋಸ್ಟ್ಲಿ ಅದು ಅವ್ರಿಗೆ ಆಗಿದೆ ಅಂತ. ಈಗ ಅವರಿಗೆಲ್ಲ ಆಗಿದೆ ಅಂದರೆ ಸಿ I am very happy. ಪಾಪ ಕಷ್ಟಪಡ್ತಾರೆ ಎಲ್ಲ, ಅವರಿಗೆ ಸಹಕಾರ ಬೇಕು. ಬೇರೆ ಬೇರೆ ಕಾರಣದಿಂದ ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. I am very happy that ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತೇಳಿ. ಸೊ ಸಮಸ್ಯೆಗಳು ನಂದ್ರಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಏನು ಮಾಡಬೇಕಂತ ಎಲ್ಲ ಅಸೋಸಿಯೇಷನ್ಸ್ನು ಕೇಳಿ ಅವ್ರನ್ನೆಲ್ಲ ಒಟ್ಟಿಗೆ ಕೂರಿಸಿ ಒಂದು ವಯಾ ಮೀಡಿಯಾ ಒಂದು ಸೊಲ್ಯೂಷನ್ ಮಾಡಲಿಲ್ಲ ಅಂದರೆ ಇದು ಬೆಳ್ಕೊಳ್ತಾ ಹೋಗ್ತದೆ. ನಾನು ಮೊನ್ನೆನೂ ಕೂಡ ವಿಧಾನಸಭೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಎಲ್ಲ ಕುತ್ಕೊಂಡು ಮಾತಾಡಿದೆ, ಎಲ್ಲ ಇದ್ದರು. ಅದಕ್ಕೆ ಅದು ಇದನ್ನು ಈಗ ಅನುದಾನಿತ ಶಾಲೆಗೆ ಫೈವ್ ಇಯರ್ಸಿಗೆ ತೊಗೊಳೋದಕ್ಕೆ ಇನ್ನೇನು ಗೌರ್ಮೆಂಟ್ ಆರ್ಡರ್ ಬರುತ್ತೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಟೀಚರ್ಸ್ ಬೇಕಿಲ್ಲ ಅಂದರೆ ಅನುದಾನಿತ ಶಾಲೆನೇ ಸತ್ತೇ ಹೋಗ್ಬಿಡ್ತದೆ. ಆ ಏನು ಉದ್ದೇಶ ಇತ್ತು ಸರ್ಕಾರದ ಒಂದು ಅಂಗ ಅದು. ಯಾಕೆಂದ್ರೆ they were helping our industry, ನಮ್ಮ ಸಾರಿ ನಮ್ಮ ಡಿಪಾರ್ಟ್ಮೆಂಟ್. ಬಟ್ ಏನಾಗಿದೆ, ಅವ್ರನ್ನೇ ಮರ್ತು ಬಿಟ್ಟಿದ್ದೀವಿ ನಾವು. ಆದರೆ ಅವ್ರಿಗೆ ಕೊಡಬೇಕು, ಇಲ್ಲಾಂದರೆ ಮಕ್ಕಳು ಸಂಖ್ಯೆ ಕಮ್ಮಿ ಆಗಿಬಿಟ್ರೆ, ಟೀಚರ್ಸ್ ಇಲ್ಲ ಅಂದರೆ ಅನುದಾನಿತ ಶಾಲೆ ಏನು ಯಾಕೆ ಪರ್ಪಸ್ ಮಾಡಿದ್ರು ಅದು ಓಟೋ ಈಗ ಐದು ವರ್ಷಕ್ಕೆ ತಗೊಳ್ತಾ ಇದ್ವಿ, ಅದು ಆಗಿದೆ. I think ಇನ್ನೆಲ್ಲ ಅಫಿಷಿಯಲಾಗಿ ಅವ್ರು ಏನೇನು ಮಾಡಬೇಕು ಅದನ್ನ ಮಾಡ್ತಾರೆ ಅಷ್ಟೇ.